ಕಾಂಗ್ರೆಸ್ ಸಂಸದ ಶಾಸಕರ ಮನೆಗಳ ಮೇಲೆ ಇಡಿ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯಿಸಿದ್ದಾರೆ. ಈಗಾಗಲೇ ಕಾಂಗ್ರೆಸ್ ಸಂಸದ ಶಾಸಕರ ಮನೆಗಳ ಮೇಲೆ ಇಡಿ ಇವತ್ತು ದಾಳಿಯನ್ನ ನಡೆಸಿದೆ. ದಾಳಿಗೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆ ಬಗ್ಗೆ ನನಗೆ ಮಾಹಿತಿ ಇಲ್ಲ, ತಿಳಿದುಕೊಂಡು ಮಾತನಾಡ್ತೀನಿ. ನಿಗಮಗಳ ಹಣ ದುರ್ಬಳಕೆ ಮಾಡಿಕೊಂಡಿಲ್ಲ, ಕಾಂಗ್ರೆಸ್ಗೆ ಅಂಥ ಅನಿವಾರ್ಯತೆ ಏನೂ ಬಂದಿಲ್ಲ. ಅದು ಆಯಾ ಸಮುದಾಯಗಳಿಗೆ ಅಂತ ಮಾಡಿಕೊಂಡಿರುವಂತಹ ನಿಗಮಗಳು. ಆ ಹಣ ಬಳಸ್ಕೊಂಡು ನಾವೇನು ಚುನಾವಣೆ ಮಾಡಿಲ್ಲ, ಆ ಹಣವನ್ನ ಆ ಸಮುದಾಯಕ್ಕೆ ಮೀಸಲಿಟ್ಟಿದ್ದೇವೆ. ನಿಗಮಗಳ ಹಣ ಬಳಸುವ ಅನಿವಾರ್ಯತೆ ನಮಗೆ ಇಲ್ಲ ಅಂತ ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸಂಸದ ಶಾಸಕರ ಮನೆಗಳ ಮೇಲೆ ಇಡಿ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯಿಸಿದ್ದಾರೆ. ಆ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ, ಮಾಹಿತಿನ ತಿಳ್ಕೊಂಡು ಆಮೇಲೆ ನಾನು ಮಾತನಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಜೊತೆಗೆ ನಿಗಮಗಳ ಹಣದ ದುರ್ಬಳಕೆ ಮಾಡಿಕೊಂಡಿಲ್ಲ, ಕಾಂಗ್ರೆಸ್ಗೆ ಅಂತ ಅನಿವಾರ್ಯತೆ ಏನ್ ಬಂದಿಲ್ಲ, ಆಯಾ ಸಮುದಾಯಗಳಿಗೆ ಅಂತ ಹೇಳಿ ಆ ನಿಗಮಗಳನ್ನ ಮಾಡಲಾಗಿದೆ. ಆ ನಿಗಮಗಳಿಗೆ ನಾವೇನು ಹಣ ಬಳಸ್ಕೊಂಡು ಚುನಾವಣೆ ಮಾಡಿಲ್ಲ, ಹಣವನ್ನು ಸಮುದಾಯಕ್ಕೆ ಅಂತಲೇ ಮೀಸಲಿಟ್ಟಿದ್ದೇವೆ, ನಿಗಮಗಳ ಹಣ ಬಳಸುವ ಅನಿವಾರ್ಯತೆ ನಮಗೆ ಬಂದಿಲ್ಲ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ಎಂಬಿ ಪಾಟೀಲ್ ರಿಯಾಕ್ಟ್ ಮಾಡಿದ್ದಾರೆ.
ನನಗೆ ನಾನು ಇದ್ರ ಬಗ್ಗೆ ಈಗ ನಿಮ್ಮಿಂದ ತಿಳ್ಕೊತೇನೆ. ಇದಕ್ಕಿಂತ ಮುಂಚೆ ಯಾರೋ ಹೇಳಿದ್ರು ಈಗಾಗಲೇ ಹಿರೇಮಠ ಆಗಿದೆ ಅಂತೇಳಿ. ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಮಾತಾಡ್ತೀನಿ.
ಬಟ್ ಇದನ್ನು ಪೊಲಿಟಿಕಲ್ ವೆಂಡೇಟಾ ಥರನೇ ನೋಡ್ತಾರೆ.
ಸ್ವಾಭಾವಿಕವಾಗಿ ನೋಡಿ, ಇದನ್ನ ಯಾರಾದರೂ ಆ ಹಣವನ್ನು ವಾಲ್ಮೀಕಿ ಇದನ್ನ ಹಣ ಹೊಡ್ಕೊಂಡು ನಮ್ಮ ಕಾಂಗ್ರೆಸ್ಗೆ ಅಂಥದ್ದೇನು ಅನಿವಾರ್ಯತೆ ಬಂದಿಲ್ಲ ಇವತ್ತು ಆ ಹಣವನ್ನು ಬಳಸ್ಕೊಂಡು ರಾಜಕೀಯ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ನಿಗಮಗಳನ್ನ ಆ ಜನರ ಒಳಿತಿಗಾಗಿಯೇ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ನಿರಂತರವಾಗಿ ತಮ್ಮ ಜೀವನೋದ್ದಕ್ಕೂ ಕೂಡ ಅವರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹೀಗಾಗಿ ಆ ಒಂದು ಪಾಪದ ಹಣವನ್ನು ಬಳಸುವಂಥ.